ಗಾಯ್ಸ್, ಎಂಚೊಲ್ಲರ್ ಮಾತೆರ್ಲ? ನಾನು ಇಲ್ಲಡುಲ್ಲ, ರಜೆ ಅಂತ ಕೂಡ ಮೆಗ್ದಿನಕಲ ಜಂಜಿ ಪತ್ತರ ಪೋತೇರು. ಜಂಜಿ ಐಟ್ ಸುಮಾರು ತಿಕ್ಕುದುನು. ಅವಿ ನೀನು ಕಜಿಪ್ ಮಲ್ಪುಗ ತೋಜವ ನಿಕ್ಲೆಗ್.
ಇಂಚ ಉದ್ದ.
ಇನ್ನೊಂಚೂರು ದೊಂಬು ಕಾಯ್ದನು ಮುರಂಚೆಲ್ಲ ಬರ್ಸ ಬರ್ಸ ಅಲ್ಲಲ್ಲಿ ಕುಂಟು ಪುರ ಮಿತ್ತ ಅಜಿರ್ ಪಾರ್ದಿತ್ತ ಅಂಚ.
ಇಂದಾನ.
ತುಲೆ ಜಂಜಿ ಗಮ್ಮತ್ತುಂಡು.
ಗೊಂಡ.
ಒಂಜಿ ಕಜಿಪು ಕಾಪುನ ಆತುಂಡು, ಎಂಕ್ಲೆ ಕಾಪಿನ ಆತುಂಡು. ಮೀನ್ ತಿಗುದುಜ ದೇಯ್ತುಂಡು ಈತುಂಡು ಪೂರ ಮೋಲೆ ಪತ್ತದನು, ಮೋಲೆ ಮೋಲೆ ಪತ್ತದನು ಪೂರ. ಕೈಕ್ ಸುಮಾರು ತುಚಿದನಿಗೆ ತುಕ ಕೈ ತೋಜ.
ರಡ್ಡ್ ಪಾಲ್ ಹಾಕುನೆ.
ರೈಟ್ ಸುಮಾರು ತಿಕ್ಕುದುಂಡು ರಡ್ಡ್ ಅಕ್ಕಲ ಅಣ್ಣನ ಮಿತ್ತೆಲ್ಲದ ಅಣ್ಣನ ಅಕ್ಕಲು ಪೂರ ಒಟ್ಟಿಗೆ ಪೋತು.
ರಡ್ಡ್ ಪಾಲ್.
ಅಂಚ ರಡ್ಡ್ ಪಾಲಾದ್ ಈತ್ ಎಂಕ್ಲೆ ತಿಕ್ಕುದುಂಡು. ಈತ್ ಎಂಕ್ಲೆ ಗೇತ್ಲ ಯಾವ ಎಂಕ್ಲು ನಾಲ್ಕು ಜನ ಅತ್ತೆ, ಐದು ಜನ. ಕೊಂಬೆ ಕೊಂಬೆ ಕಾರು
ಮೆಗ್ದಿನ ಬರುತ್ತಲ್ಲ.
ಹ್ಮ್. ಏನ?
ಕೊಂಬೆ ಕಾರು ಇತ್ತ ಮೀನ್ ಕಟ್ ಮಲ್ಪರ ಉಂಡು. ಮೂಲು ಎಂಕ್ಲ ಸೋಪಿ ಕುಲ್ದಲ್ ಮೊಲ್ಲ ಕಾಮಿಡಿ ಅವೇ ಮಾತೆರ್ಲ ಅವಿನ್ ಹಾನ್ ಆನ್ ಆನ್ ಅಂತೇರು. ಅವು ಎಂಕ್ಲೆ ಗೊತ್ತೇ ಇಜ್ಜಿದ್ದ ಎಂಕ್ಲು ಮಾತೆಲ್ಲ ಆನ್ ಪುಚ್ಚೆ ಆನ್ ಪುಚ್ಚೆ ಅಂದೆ. ಇತ್ತೆ ತುನಗ ಪೊಣ್ಣು ಪುಚ್ಚೆಗೆ ಸೋಪಿ ನಾ ಮುಲ್ತಲ ಪೊಣ್ಣು ಪುಚ್ಚೆ ಪ್ರೆಗ್ನೆಂಟ್. ಕಾರ್ ಕಟ್ಟಲ್ಪರ.
ಒಂಜಿ ಪಾತದಿತ್ತು.
ಕೊಂಬೆ ಕಾರ್ ತುಂಡು ಮತ್ತೊಂದುಲ್ಲ ತುಲೆ ಏನಾರ್ದು ಮಿನಿ ಯಾವ್ದು ಅಲ್ಲಿ ಅಲ್ಲಿಂದ ತುಲೆ ಸೋಪಿನಿ ಹೇ ಲಕ್ಕದೆ ಮೀನ್ ಕ್ಲೀನ್ ಮಲ್ಪುನ ಉಪ್ಪುಂಡು. ಏನ ತೆತ್ತಿಂಡ ಇಟ್ಟು ಇಜ್ಜತ
ಮೋಡಂಗಿ.
ಮೋಡಾಟ
ಯಾವ ಒಂಜಿ ವಿಡಿಯೋ ಮಲ್ತಿಲ್ಲ ಈ ಮುರ್ಕುದಿನ ವಿಡಿಯೋ ಉಂಟು.
ಹ್ಞೂ.
ನೆಟ್ಟೆ ನಮ್ಮನ ಪಿರ ಪೋಂಡಲ ತಿಕ್ಕು ಅತ. ಅಲ್ಲಿ ಇಂಚ ಕಾರು ದೀದ್ ಐಕು ಗುದ್ದುನು ಕಟ್ ಮಲ್ಪುನಲ್ಲಿ ಐತ ಬೆರೆಲ್ ಅಲ್ಲ ಉಗುರು.
ಉಗುರು.
ಆ ಸೋ ಸೋಪಿ ತೂವರನೆ ಗೊತ್ತಾತ.
ಏ ಅವರಡ್ಡು ಪೀಸ್ ಮಲ್ಪಿಯಾ?
ರಡ್ಡೆ ಪೀಸ್ ಬೊಕೆ ಅವು ಸರಿ ಗುದ್ದು ಪಾಪ ಉಗುರು ಇಡೆ ಮುಟ್ಟ ಗುದ್ದು ಆಯ್ತು ಒಲ್ಲ ಒಂದು ಪೋಪುಜಿ ಖಾರ ಪೋಪುಜಿ. ಹ್ಞೂ
ಆಮೆ ಬರುದಿಲ್ಲ.
ಒಂಚ ಆಮೆ ಪತ್ತ ಆಮೆ ತೋಜದಾನ ವಿಡಿಯೋಡು ಒಂಚ ಆಮೆ ಪತ್ತದಲ್ಲ.
ಒಂದು ಮಸ್ತ್ ಮಲ್ಲತ್ತು.
ಕಿನ್ನಿ ಉಂಡು ಜೆಂಜಿದ.
ಅವೇನು ತೋಡು ಬಿಡು, ಒಂಜಿ ತಟ್ಟೆ ಪಾಡು ಕಿನ್ನಿನ ಇತ್ತು ಕಿನ್ನಿ ತುಲೆ ಇಲ್ಲ ಇಲ್ಲ ಐನ್ ಪೂರ ದೆಪ್ಪು ಇತ್ತ ದೆತ್ತದ ತೋ ಎಂಕ್ಲೆನ ಅಲ್ಪ ತೋಡು ಉಂಡು ಐಟದ ಬುಡ್ಕ ಕಿನ್ನಿಲ್ ಮಸ್ತ್ ಉಂಡತ. ಏರ್ ಪೂರ ಜಂಜಿದ ಕಿನ್ನಿ ತೂತು ಜರ್ ತುಲೆ.
ನೀರು ಪಾಡ್ರೆ ಆಯ್ತು.
ಜಂಜಿ ಪೂರ ಕ್ಲೀನ್ ಮಲ್ತಾಂಡ್ ನನ್ನ ಅಡಿಗೆದ ಎಣ್ಣೆ ಬೇಲೆ ಕೊತ್ತೊಂದಿಲ್ಲ ಒಂಚೂರು ಎಣ್ಣೆ ಫ್ರೈ ಆವ. ಜಂಜಿ ಪೂರ ಕ್ಲೀನ್ ಆಂಡ್ ಅಂಚೆ ಮೂಲು ಅಡಿಗೆ ಅಲ್ಪನ ಎಣ್ಣೆ ಬೇಲೆ. ಮುಂಚಿ ಒಂಜಿ ಪದಿನೈದು ಮುಂಚಿ, ಸಂಬರ, ದಾಸಿಮಿ, ಜೀರಿಗೆ, ಮೆತ್ತೆ, ಬೊಕ್ಕೊಂಜಿ ಎಡ್ಡೆ ಮುಂಚಿ, ಒಂಚೂರು ಬೆಳ್ಳುಳ್ಳಿ ಉಂದೆನ್ ಪೂರ ಪೊತ್ಪುಗ. ಬೊಕ್ಕೊಂಜಿ ಓಮ ಪಾಡುಂಡು. ಉಂದೆನ್ ಪೂರ ಎಣ್ಣೆಡ್ ಒಂಚೂರು ಪೊತ್ಪುಗ. ಯಾನ್ ಒಟ್ಟಿಗೆ ಪಾಡ್ದು ಸಾಮಾನು ಪೊತ್ತೊಂದುಲ್ಲ ದಾಯೆಪಂಡ ಬರ್ಸದ ಮುಗಾಲ ಆತುಂಡು ಸ್ವಲ್ಪ ಕರೆಂಟ್ ಪೋಪುಂಡು ಪಂದ್ ಆಪುಜಿ. ಅಂಚ ಜೆಂಜಿ ಪೊತ್ತುನ ರಾಮಾಯಣ ಆಪುಂಡು ಉಂದೆನ ರಪ್ಪ ಒರನ್ನೇ ಆಪುಂಡತ್ತೆ ರಪ್ಪ ರಪ್ಪ ಆವೊಡು. ಟೈಮ್ ಒಂಜಿ ಪತ್ತೊಂಜಿ ಆದಿಪ್ಪು, ಪತ್ತೊಂಜಿ ಪತ್ತೊಂಜರೆ ಆದಿಪ್ಪು. ರಪ್ಪ ರಪ್ಪ ಒಂಜಿ ಕಜಿಪು ಮನ್ಪುಗ ಜೆಂಜಿದ. ಒಂಚೂರು ತಾರೆ ಎಲ್ಲ ಪೊತ್ತೊಂದುಲ್ಲೆ ಮತ್ತು ಕಮ್ಮೆನೆ ಆಪುಂಡು ಒಂದು ಸಾಮಾನು. ಚೂರು ಎಣ್ಣೆ ಪಾಡ್ದು ಸಾಮಾನು ಒಂದು ಪೊತ್ತುದಾಂಡ್ ಸಾಮಾನು ಪೂರ. ಅಂಚ ತಾರೆ ಒಂಚೂರು ಫ್ರೈ ಮಲ್ತೊಂದುಲ್ಲೆ ಎಣ್ಣೆಡ್. ಸಾಮಾನು ಕಡೆ ಒಂದುಲ್ಲ ಐಕೊಂತೆ ಪುಳಿಲ ಒಂಚೂರು ಮಂಜಲ್ಲ ಪಾಡಿಯೆ ಸಾಮಾನು ಕಡೆದು ಕನ್ಪೆನ್ಕ್ಲೆ. ಕಜಿಪ ಆಂಡ್ ಅರೆಪು ಕಡೆದಾಂಡ್ ಕೊದ್ದೆರೆ ದೀತೆ. ಐಕೊಂತೆ ನೀರುಳ್ಳಿಲ ಶುಂಠಿ ಬೊಕ ಕಾಯಿ ಮುಂಚಿ ಒಂಜಿ ಕಾಯಿ ಮುಂಚಿ ಪಾಡ್ತೆ ಐಕ್ ಖಾರ ಆಪುಂಡುಂದು ಇತ್ ಪಾಡಿಯೆ. ಬೊಕ್ಕ ಜಾಸ್ತಿ ನೀರು ದೀತುಜಿ, ಒಂಚೂರು ಗಸಿ ಗಸಿ ಲಕನೆ ದೀತೆ. ಬೊಕ್ಕ ಜೆಂಜಿಲ ಬೇಯ್ನಗ ನೀರು ಬುಡ್ಪುಂಡು, ಬೊಕ್ಕ ಒಂಚೂರು ಉಪ್ಪು ಪಾಡ್ಗ. ಅರೆಪು ಕೊದ್ಯನು ಒಂದು ಪಾಡ್ಗ. ಯಾನ್ ಗಸಿ ಗಸಿ ಮಲ್ಪೊಡುಂದೇ ನೀನು ಅಮ್ಮ ಬತ್ತೈಕ್ ನೀರು ಕೂಟಿಯರು ಬೈಯಗ್ಲ ಬೋಡುಂದು. ಅಂಚ ಮೂಲು ಜೆಂಜಿ ಪೂರ ಕ್ಲೀನ್ ಆತುಂಡು ಐಕ್ ಪಾಡ್ಗ ನನ. ಅವು ಜೆಂಜಿ ಬೇಯ್ನಗ ನೀರು ಬುಡ್ಪುಂಡು. ಉಪ್ಪು ತೂಜಿ, ಒಂಚೂರು ಉಪ್ಪು ಪಾಡ್ಗ.
ಹಾ ಪೊಯ್ ಜಂಜಿ ಪತ್ತೆ.
ಮಸ್ತ್ ಒಂಜಿ ಎಂಕುಲು ಲಕ್ಕೊಲೊಂಜಿ ಐದು ಕಿಲೋಮೀಟರ್ ಬತ್ತ ಜಂಜಿ. ಒಂದು ಪದಿನೈದು ಜಂಜಿ ತಿಕ್ಕಿ.
ಜಾಸ್ತಿ ಉಂಟು.
ಇರಲ್ಲ, ಪದಿನೈದು ಪದಿನೈದು ಒಂದು ಲಾಸ್ಟ್ ಬರುದು.
ನೀವು ಮಾತ್ರ ಪದ್ರಾಡ್ ಮುಟ್ಟ ಉಂಟು.
ಉದ್ದ ಮಲ್ಪಿಯ ಒಂದು ಶಾರ್ಟ್ ವಿಡಿಯೋ ಪಾಡ್ದ ಲೇಲೆ ಲೇಲೆ ಪರ್ವ ಉಂಟಾ ಉಂಟಾ.
ಹಾ.
ಇಲ್ಲ ಇಲ್ಲ ಗೈಸ್, ಲೇಲೆ ದೆಂಜಿ ಬರ್ತಿದ್ದಾರೆ ಪಾಪ ಕಮ್ಮಿಯರು ಆ ದೆಂಜಿಗೆ.
ಜೀವೊಂದುಂದೆ.
ಗೋಣಿ ಗೋಣಿ ಕೈಗೆ ನಮ್ಮ ಜೀವನ ಒಂದು ಗೊತ್ತು ಬೇರೆ. ಇಂಚ ಅಲ್ಪ ಅಲ್ಪ ನಿಂತು ಉಂಟು. ಅಲ್ಲ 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 ಮುಲ್.
ಓಂಡು.
ಅಲ್ಲೇ.
ದಾನ ಮಲ್ಪುಜವು ಕತ್ತಿ.
ಚಿಕನ.
ಕಾರ್ ಪತ್ತು ನಾವು ಪರ್ಂಕುಂಡು ಐತೆ ಬೆರೆಲ್ ಉಂದು ನಾಕು.
ಓಡು ಬರ್ತದೆ ಅಲ್ಲ ಮಲ್ಲ ಮೇಲೆ.
ಆಯ್ಸ್ ಆಮೆ ಸರಿ ತೋಜಿಪೋ, ಉಲ್ಟ ಮಲ್ತೋಜಿಪೋ ಅವು ಆಮೇಲೆ ಮಕ್ಕಳು
ಅದಾದಲ್ಪ.
ತಾಗ್ತದೆ.
ಹಾಂ ಎಲ್ಲ ಪಲ್ಲಾಟ ಗೊಬ್ಬರ.
ಅವು ಆಮೇಲೆ ಜಂಜಿ ಅಗ್ಗಿಡೆ.
ಹಾಂ.
ಬೊಕೊಂದೇನು ಮೆದು ಮೆದು ಉಂಡು.
ಕಡಿಮೆ ಇದು.
ಹ್ಮ್.
ಆಮೆ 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 ಬರ್ತೀಯಪ್ಪ.
ಎನ್ನಲ್ ಕಜಿಪ್ ಕೊದ್ಯೊಂದುಂಡು. ಇನ್ನು ಮಾತ್ರ ಒಂಜಿ ಬಾರಿ ಶೋಕುದ ಬೊಲ್ಕಿರಿ ಕಾಯೊಂದುಂಡು.
ಜಾಸ್ತಿ ಪನೊಚ್ಚು ಹೊರ ಹೊರನೆ ಮುಗಾಲ.
ಎನ್ನಂಜಿ ಒಂಜಿ ಅಪ್ಪು ಇತ್ತನ ಪೂರ ಕುಂಟಾರ್ದು ಪಾರ್ದೆ. ಒಂಜಿ ಮೂಜಿ ಗಂಟೆ ಮುಟ್ಟ ಕಾಯಿಂಡಲೇ ಅವು ಗಂಟೆ ಪದ್ರಾಡ ಆಂಡ್. ಬೊಲ್ಕಿರಿ ಉಂಡು. ಏತೋ ದಿನ ಆಂಡ್ ದೊಂಬು ಕಾಯಂದೆ ಈ ನಮ್ನೆ.
ಕೋಡೆ ದೊಂಬು.
ಕೋಡೆ ಅಂತ ಬೊಲ್ಕಿರಿ ಇತ್ತನೆ ಡ್ಯಾಂಡ ಮಸ್ತ್ ಚುಟಿ ಇಜ್ಜಿ ಕುಂಟುದ ಪಸೇರಟ್ಟು. ಕುಕ್ಕುಗೆ ಇತ್ತೆ ಕುಕ್ಕು ಒರ್ಚಿ ಏರೆಗ್ಲ ತಿಂದು ಸಾಕಲ್ಲ ಅಲ್ಲ ನೆಟ ಬಾಕಿಲ್ ದೈತನ. ಹಾಯ್ ಗಾಯ್ಸ್, ಗಂಟೆ ಪದ್ರಾಡ್ ಅವಸ್ತುಲೆ. ಅದೇ ನಮ್ಮ ಪಪ್ಪ ಗಂಟೆ ಗಂಟೆ ಪದ್ರಾಡ ಅಂಡು ಪೇಂಟ್ ಟಿವಿದ ರಿಮೋಟ್ ಹಾಳಾತನು.
ಪೇಟೆ ಪೋಂದ ವರ್ಷ ಅಂಡು ಒಂಜಿ ರಡ್ಡು ವರ್ಷ ಮುಟ್ಟ. ಟಿವಿದ ರಿಮೋಟ್ ಕೂಡ ಅಮ್ಮ ಹಾಳು ಮಲ್ತದೇರು. ಐಕ್ ರಿಮೋಟ್ ಪತ್ತೊಂಬರ್ಪೆ ಪದ್ರಾಡ್ ಗಂಟೆ ಪಿದರ್ತನಿಂದೆ. ಆರಿತ್ತೆ ಪದ್ರಾಡ್ ಗಂಟೆ ಪಿದಡಿರ್ನ ನಾಲ್ ಐದು ಗಂಟೆಗೆ ಪೇಂಟೆಗೆ ಅಲ್ಲೆಲ್ಲ ಡೈ ಆತುಂಡ. ಇತ್ತೆ ಪಿದಡಿರ್ನ ಐದು ಗಂಟೆ ಅನ್ನಾಗ ಎತ್ತೇರು ಕೂಡ ಐದು ಗಂಟೆ ಪೇಂಟೆ ಪೋದಾಂಡ್. ಮಲ್ಲ ಜಂತಲಕ ಮುಂಡು ತುತ್ತೊಂದು ಪೇಂಟೆ ಪೋಪೆನ್ ಪೇಂಟೆ ಪೋಂದೆ ಒಂಜಿ ಒಂಜರ ವರ್ಷ ಜಾಸ್ತಿ ಆಂಡ್. ಅವಲಿ ತೇರ ಪಂಡೆರ ಅಂದು ಪೋಯಿಂದ ಐಕ್ ಪಿದಡೊಂಬ ಇದ್ದೆನು.
ಮಿತ್ತೆ ತುಲೆ ಮಿತ್ತರ್ದೆ ಪೋತ್ವೆ ಮೋಲ್ ಬತ್ತಿ ನಿಂದು ಬತ್ತಿ ನನ್ ತುಲೆ ನಿಕಲ ಕತನ್. ಪೋಂಡ ಸೀದಾ ನಂದಿನಿ ಸುದೆಕ್ ಪೋಪೆರ್ಗೆ ಕಟೀಲ್ಗ ಅವಲ್ ದೇವಸ್ಥಾನ ಕೈ ಮುಗಿದು ಮಿತ್ತು ಬರ್ಪುಣ್ಗೆ ಬೊಲ್ಲೋಡು ಪೋಯರ್ಂಡ. ಎಟ್ಟು ಕೂಡ ವೆಜ್ಜಿಗೆ ಲೆಪ್ಪೊಚ್ಚಿ, ನಾನ್ ವೆಜ್ಜಿಗೆ ಮಾತ್ರ ಲೆಪ್ಪು ಬೈಯಗ್.
ಮಧ್ಯಾಹ್ನ
ಹ್ಮ್.